Kalburgi ಜಿಲ್ಲೆಯಲ್ಲಿ ಸೌಹಾರ್ದ ಪರಂಪರೆಗೆ ಧಕ್ಕೆ ಉಂಟಾಗದಂತೆ ಜಿಲ್ಲಾ ಆಡಳಿತವು ಪರಿಣಾಮಕಾರಿಯಾಗಿ ಕ್ರಮ ವಹಿಸಬೇಕು. ಈ ಕುರಿತು ಈಗಾಗಲೇ ಎಲ್ಲ ಸಮುದಾಯದ ಜಾತ್ಯತೀತ ವ್ಯಕ್ತಿಗಳ ಸಭೆ ಕರೆಯಬೇಕು ಎಂದು ಸರ್ಕಾರಕ್ಕೆ ಮತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳ ಕುರಿತು ಹೇಳಿಕೆ ನೀಡಿದ ಎನ್ ರವಿಕುಮಾರ್ ಅವರನ್ನ ಬಂಧಿಸಬೇಕು ಎಂದು ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಕೆ ಲೀಲಾ ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದ್ವೇಷದ ಭಾಷಣ ತಡೆಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ. ದ್ವೇಷದ ಭಾಷಣ ಮಾಡಿದ ಯಾರ್ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂಬುದನ್ನು ಜಿಲ್ಲಾಡಳಿತವು ನಿರ್ದಿಷ್ಟ ದಾಖಲೆಗಳೊಂದಿಗೆ ಬಹಿರಂಗಗೊಳಿಸಬೇಕು. ಕೂಡಲೇ ಅವರೆಲ್ಲರನ್ನ ಬಂಧಿಸಬೇಕು. ನಿನ್ನೆ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಎಂಬ ವ್ಯಕ್ತಿಯು ಅತ್ಯಂತ ವಿಷಕಾರಿ ದ್ವೇಷದ ಮಾತುಗಳನ್ನು ಆಡಿದ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಲಭ್ಯವಾಗಿದೆ. ಪೊಲೀಸರು ಎಫ್ಐಆರ್ ಮಾತ್ರ ಮಾಡಿದ್ದಾರೆ, ಬಂಧನ ಯಾಕೆ ಮಾಡಿಲ್ಲ? ಈ ಕೂಡಲೇ ಅವರನ್ನ ಬಂಧಿಸಿ ಕ್ರಮ ಕೈಗೊಳ್ಳಬೇಕು. ಇಲ್ಲಿಯವರೆಗೆ ಜಿಲ್ಲಾಡಳಿತವು ಕೋಮು ಸೌಹಾರ್ದತೆಗಾಗಿ ಏನೇನ್ ಕ್ರಮ ವಹಿಸಿದೆ ಎಂಬುದನ್ನು ಸಹ ಜನತೆಗೆ ಹೇಳಬೇಕು. ದ್ವೇಷದ ಭಾಷಣ ತಡೆಗೆ ಕೋರ್ಟ್ ನಿರ್ದೇಶನ ನೀಡಿರುವುದರಿಂದ ಚುನಾಯಿತ ಸದಸ್ಯರ ಮುತುವರ್ಜಿ ಕಾರ್ಯ ಬೇಕಿಲ್ಲ. ಕರ್ನಾಟಕ ಸರ್ಕಾರವು ಕೋಮುವಾದ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಬೇಕು. ಕೋಮು ಪ್ರಚೋದನಾಕಾರಿ ಭಾಷಣ ಮಾಡುವ ಮತ್ತು ಈಗಾಗಲೇ ಪ್ರಚೋದನಾಕಾರಿಯಾಗಿ ಭಾಷಣ ಮಾಡಿದ ವ್ಯಕ್ತಿಗಳಿಗೆ ಜಿಲ್ಲೆಯಲ್ಲಿ ಕಾರ್ಯಕ್ರಮ ನಡೆಸಲು ಪರವಾನಗಿ ನೀಡಬಾರದು ಎಂದು ಆಗ್ರಹಿಸಿದರು.
ಅವರು ಬಹಳ ವ್ಯವಸ್ಥಿತವಾಗಿ ನಮ್ಮ ಭಾಗದಲ್ಲಿ ಕೋಮು ದಂಗೆ, ಕೋಮು ದ್ವೇಷವನ್ನು ಹಬ್ಬಿಸ್ಲಿಕ್ಕೆ ಪ್ಲ್ಯಾನ್ ಮಾಡ್ಯಾರ. ನಾವು ವಿರೋಧಿಸಿದ್ವಿ, ತೀವ್ರವಾಗಿ ವಿರೋಧಿಸಿದ್ವಿ ಮತ್ತು ನಮ್ಮೆಲ್ಲ ಸಂಘಟನೆಗಳು ನಿರಂತರವಾಗಿ ಹೋರಾಟವನ್ನು ಆಯೋಜನೆ ಮಾಡಿದ್ದಾರೆ. ನಾವಿದನ್ನು ರವಿಕುಮಾರ್ನ ಬಂಧನ ಆಗಲೇಬೇಕು, ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ. ಕೋರ್ಟ್ ಗುಲ್ಬರ್ಗಾ DC ಅವರ ಒಪ್ಪುವ ರೀತಿಯಲ್ಲಿ ಕ್ಷಮೆ ಕೇಳು ಅಂತೇಳಿ ಕೋರ್ಟ್ ಹೇಳ್ಯದ. ನಾವು ವಿನಂತಿ ಮಾಡ್ತೀವಿ ಕೋರ್ಟಿಗೆ, ದಯವಿಟ್ಟು ಅವ್ರಿಗೆ ಅವರ ಬಂಧನವನ್ನು ಆಗಬೇಕು, ಬಂಧನ ಆಗಬೇಕು. ಸುಮ್ಮನೆ ಬಂಧನ ಆಗಿ ಮತ್ತು ಬೇಲ್ ಸಿಗುವಂಥದ್ದಲ್ಲ ಈ ವಿಷಯಗಳು. ಎಷ್ಟು ಜನರ ಜೀವನದೊಳಗೆ ವಿಷ ಬೆರೆಸ್ತಾರೆ, ಬಂಧನ ಆಗಿ ಬೇಲ್ ಸಿಗುವಂಥದ್ದಲ್ಲ. ಸೊ ಹಾಗಾಗಿ ನಾವು ಆಗ್ರಹ ಮಾಡೋದೇನು ಅಂತ ಕೇಳಿದ್ರೆ, ಈಗಾಗಲೇ ಸುಪ್ರೀಂ ಕೋರ್ಟ್ ದ್ವೇಷ ಭಾಷಣವನ್ನು ಮಾಡಲಿಕ್ಕಾಗಿ ಪರ್ಮಿಷನ್ ಇಲ್ಲ, ನೀವು ಅದನ್ನು ತಡಿಬೇಕು ಅಂತ ನಿರ್ದೇಶನ ಕೊಟ್ಟದ್ದು. ಸುಪ್ರೀಂ ಕೋರ್ಟ್ ಅಂದರೆ ನಮ್ಮಲ್ಲಿ ಉಚ್ಚ ನ್ಯಾಯಾಲಯ, ಅದನ್ನೇ ಅದು ಹೇಳಿದ ಮಾತು ಪ್ರತಿಯೊಬ್ಬರು ಕೇಳಬೇಕು. ನನಗೆ ಪ್ರಶ್ನೆ ಇರೋದೇನು ಅಂತ ಕೇಳಿದ್ರೆ, ಗುಲ್ಬರ್ಗಾ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಪ್ರಕರಣಗಳ ನಡೆದಾವ, ಪೊಲೀಸ್ ಡಿಪಾರ್ಟ್ಮೆಂಟ್, ಜಿಲ್ಲಾ ಆಡಳಿತ ಸೋಮೋಟೋ ತನ್ನ ಸ್ವಯಂ ಇಚ್ಛೆಯಿಂದ ಎಷ್ಟು ಜನರ ಮೇಲೆ ಕೇಸ್ ದಾಖಲು ಮಾಡ್ಯದ ಹೇಳಬೇಕು ಅವ್ರು ಜನರ ಹತ್ರ ಬಂದು. ಇವತ್ತಿಗೂ ಅಲ್ಲಿ ಮಾಹಿತಿ ಹಕ್ಕು ಕಾನೂನಡಿ ಒಳಗೆ ತೊಗೊಂಡ್ರೆ ಮಾತ್ರ ಗೊತ್ತಾಗ್ತದೆ, ಇಲ್ಲಾಂದ್ರೆ ಗೊತ್ತೇ ಆಗಲ್ಲ. ಬಟ್ ಪೊಲೀಸ್ ಡಿಪಾರ್ಟ್ಮೆಂಟಿನ ಕರ್ತವ್ಯ, ಜಿಲ್ಲಾ ಆಡಳಿತದ ಕರ್ತವ್ಯ, ಆರ್ಥಿಕ ಪ್ರಶ್ನೆ ಸರ್ಕಾರ ನಿರ್ವಹಿಸ್ತದ ಮತ್ತು ನೀವು ಎಂಥದ್ದು ಕಾರ್ಯಾಂಗ ನೀವು ಅದನ್ನು ಕೆಲಸ ಮಾಡಬೇಕು. ಆದ್ರೆ ಈ ನ್ಯಾಯದ ಪ್ರಶ್ನೆ, ಸಾಮಾಜಿಕ ನ್ಯಾಯದ ಪ್ರಶ್ನೆ, then ಕೋಮು ಸೌಹಾರ್ದತೆ ಪ್ರಶ್ನೆ, ಇದು ಜಿಲ್ಲಾ ಆಡಳಿತ ಗಂಭೀರವಾದ ಪ್ರಶ್ನೆಯಾಗಿ ತಗೋಬೇಕು. ನ್ಯಾಯದ ಒಳಗಡೆ ಕೋಮು ಸೌಹಾರ್ದತೆ ಅಡಕ ಆಗ್ತದೆ. ಕೋಮು ಸೌಹಾರ್ದತೆನ ಬಿಟ್ಟು ನ್ಯಾಯ ಅನ್ನೋದು ಸೆಪ್ರೇಟಾಗಿ ಇರ್ಲಿಕ್ಕಾಗಲ್ಲ. ಹಾಗಾಗಿ ನಾವು CPIM ಪಕ್ಷದಿಂದ ಆಗ್ರಹ ಮಾಡ್ತೀವಿ, ಜಿಲ್ಲಾ ಆಡಳಿತ ಇಲ್ಲಿವರೆಗೆ ಎಷ್ಟೆಲ್ಲ ಜನರ ಹತ್ರನೂ ರೆಕಾರ್ಡ್ಗಳವ, ನಿಮ್ಮ ಹತ್ರನೂ ಅದ, ನಮ್ಮ ಹತ್ರನೂ ಅವ, ಯಾರ್ಯಾರು ಎಲ್ಲೆಲ್ಲಿ ದ್ವೇಷ ಭಾಷಣಗಳು ಮಾಡ್ಯಾರ ಅನ್ನೋ ರೆಕಾರ್ಡ್ಗಳವ.
ಮತ್ತು ರೆಕಾರ್ಡ್ ಇಲ್ಲ ಅಂತ ಜಿಲ್ಲಾ ಆಡಳಿತ ಹೇಳ್ತದ ಹೇಳಲ್ಲ ನಮಗೆ ಗೊತ್ತಿಲ್ಲ, ಆದರೆ ರೆಕಾರ್ಡ್ ಇರಬೇಕು. ಅವರು ಯಾರ್ಯಾರ ಮೇಲೆ ಆ್ಯಕ್ಷನ್ ತೊಗೊಂಡಾರ, ಯಾರ್ಯಾರ ಮೇಲೆ ಸೋಮೋಟೋ ಕೇಸ್ ಹಾಕ್ಯಾರ. ಏ ಜನ ಬಂದು ಕಂಪ್ಲೇಂಟ್ ಕೊಡ್ರಿ ಅಂದ್ರೆ ಜನವೇ ರಕ್ಷಣೆ. ಮೊನ್ನೆ BJP ಒಬ್ಬ MP ಹೇಳಿಕೆ ಕೊಟ್ಟರು. ಏನು ಕೊಟ್ಟರು? ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಬಂದು ದಾಳಿ ಮಾಡುವಾಗ ಗಂಡಸರನ್ನ ಗುರಿ ಇಟ್ಟು ಮಾಡ್ಯಾರ, ಅವ್ರ ಹೆಣ್ಣುಮಕ್ಕಳು ವೀರಾಂಗನೆಯರು ಇರಲಿಲ್ಲ, ಅವರೇ ಹೋಗಿ ಅಟ್ಯಾಕ್ ಮಾಡಬೇಕಾಗಿತ್ತು ಅಂತ ಹೇಳಿಕೆ ಕೊಟ್ಟಾರೆ. ಹಾಗಿದ್ರೆ ನಮ್ಮ ಅಡ್ಮಿನಿಸ್ಟ್ರೇಷನ್ಗಳು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಈವನ್ ಕರ್ನಾಟಕ ರಾಜ್ಯ ಸರ್ಕಾರ ಜನತೆ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ನಾವು ಮಾಡ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ಆಗ್ತದೆ. ನೀವು ನೋ ಇಂಥ ವಿಷಯಗಳು ಬಂದಾಗ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಅದ, ದ್ವೇಷ ಭಾಷಣಕ್ಕೆ ಆಸ್ಪದ ಇಲ್ಲ ಅಂತ ಹೇಳಿ. ಹಾಗಿದ್ದಾಗ ಯಾರೆಲ್ಲ ದ್ವೇಷ ಭಾಷಣ ಮಾಡ್ಯಾರ ಅವ್ರ ಮೇಲೆ ನೀವು ಏನು ಕ್ರಮ ತೊಗೊಂಡಿದ್ದೀರಿ ಅನ್ನೋದು ನಮ್ಮ ಜನತೆ ಮುಂದೆ ಅವರು ಬರಬೇಕು. ಈವನ್ ಸಾಮಾಜಿಕ ಜಾಲತಾಣದಲ್ಲಿ ನಿನ್ನೆ ಆತ ಹುಡುಗ ಮಣಿಕಂಠ ರಾಠೋಡ್ ಏನು ಹೇಳಿದಾನು, FIR ಆಗ್ಯದ. ನಾನು ಕೇಳಿದೆ, FIR ಆಗ್ಯದ ಸಾಕಾ? ಒಂದು ಸಮುದಾಯವನ್ನು 15 ನಿಮಿಷದಲ್ಲಿ ಮುಗ್ಸಾಕ್ತೀನಿ ಅನ್ನೋರಿಗೆ ಒಂದು FIR ಸಾಕ? ಅವ್ರು ಎಲ್ಲ ಬಿಟ್ಟು ನಿಂತವ್ರು. ಯಾಕಂದರೆ ಹೀರೋ ಆಗಿ BJP ಪಾರ್ಟಿಯಲ್ಲಿ ಟಿಕೆಟ್ ತೊಗೊಂಡು ನಾಳೆ ಮಿನಿಸ್ಟರು, MLA, MPನೂ ಆಗುವ ಕನಸು ಕಟ್ಕೊಂಡವರು. ಯತ್ನಾಳ್ ನೋಡಿದ್ದೀವಿ ನಾವು, ಬೇರೆಯವ್ರು ನೋಡಿದ್ದೀವಿ. ಹಾಗಾಗಿ ನಾವು ಹೇಳ್ತೀವಿ ಹಾಗಾಗಲ್ಲ, ತಕ್ಷಣ ನೀವು ನಾನ್ ಬೇಲೇಬಲ್ ಇದರಲ್ಲಿ ಅವ್ರನ್ನ ಬಂಧಿಸಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ. Then ಎರಡನೇ ಅಂಶ ಇರೋದು
BPL ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.